ನಮಸ್ಕಾರ ಕರುನಾಡಿನ ತತ್ವಪದ ಪರಂಪರೆಯ ಗುರುಬಂಧುಗಳಿಗೆ. ಬಂಧುಗಳೇ, ಶರಣ ಸಂತರು ನಡೆದಾಡಿದ ಕರುನಾಡಿನೊಳಗ ತತ್ವಪದ ಪರಂಪರೆಯ ದೊಡ್ಡದಾದ ಮಾರ್ಗವಿದೆ. ಆ ಮಾರ್ಗದ ದಾರಿಯೊಳಗ ಬೋರ್ಗಿ ಪುರದಾಳದ ಪರಂಪರೆಯು ಕೂಡ ಅತ್ಯದ್ಭುತವಾದದ್ದು. ಬೋರ್ಗಿ ಪುರದಾಳ ತತ್ವಪದ ಪರಂಪರೆ ಅಂದ್ರ ಜನಮಾನದೊಳಗ ಜೀವಮಾನದೊಳಗ ಬೆರೆತುಕೊಂಡಿರುವಂಥದ್ದು. ಆದರೆ ಇಲ್ಲಿ ತನಕ ಕರುನಾಡಿಗೆ ಪರಿಚಯ ಮಾಡೋಕ್ಕಾಗಿಲ್ಲ ಅನ್ನುವಂಥದ್ದು ನಮ್ಮೊಳಗಿನ ಸಂಕಟ ಮತ್ತು ನಮ್ಮೊಳಗಿನ ಒಂದು ಅಳಲು. ಬಂಧುಗಳೇ, ಆರುನೂರು ವರ್ಷಗಳ ಕಾಲ ಜೀವಿಸಿದ್ದ ಸಿದ್ಧಿ ಪುರುಷ ಅಡವಿತಾತ್ನವರು, ಅಡವಿತಾತ್ನವರ ಪರಮ ಶಿಷ್ಯರು ಅಬ್ಬೆತುಮಕೂರಿನ ವಿಶ್ವಾರಾಧ್ಯ ಮಹಾರಾಜರು, ಅವರ ಪರಮ ಶಿಷ್ಯರು ಬೋರ್ಗಿಪುರದಾಳದ ಯತಿರಾಜ ಭೀಮಾಶಂಕರ ಮಹಾರಾಜರು, ಭೀಮಾಶಂಕರ ಮಹಾರಾಜರ ಪರಮ ಶಿಷ್ಯರು ತಿಳುಗೂಳದ ಸಾವಿರ ಹಾಡುಗಳ ಸಂತ ಶರಣಶ್ರೀ ಯಮನೂರೇಶ್ ಗುರುಗಳು. ಇವರ ಈ ದೊಡ್ಡದಾದ ಗುರು ಶಿಷ್ಯ ಪರಂಪರೆ ನಾಡಿಗೆ ತತ್ವಪದಗಳನ್ನು ಒದಗಿಸಿಕೊಟ್ಟಿರುವಂಥದ್ದು. ಭೀಮಾಶಂಕರ ಮಹಾರಾಜರ ಬ್ರಹ್ಮ ವಿದ್ಯಾಶ್ರಮವನ್ನು ಸ್ಥಾಪಿಸಿ ಗುರುವಿನ ಪದತಲದಲ್ಲಿ ತಮ್ಮ ಜೀವನವನ್ನೇ ಮುಕ್ತಿ ಕಂಡವರು ಶರಣಶ್ರೀ ಯಮನೂರೇಶ್ ಗುರುಗಳವರು. ಅವರು ಬದುಕಿನ ದಾರಿ ಸಾಗಿಸಲು ಶಿಕ್ಷಕ ವೃತ್ತಿಯನ್ನ ಮಾಡಿದವರು. ಆದರೆ ಪಾರಮಾರ್ಥ ಬದುಕಿಗಾಗಿ ಗುರು ಪದತಲದಲ್ಲಿ ಗುರು ಸ್ಥಾನದಲ್ಲಿ ನೆಲೆ ನಿಂತವರು ಯಮನೂರೇಶ ಶರಣರು, ಅನುಭಾವಿಕರು. ಅವರು ಬರೆದ ತತ್ವಪದಗಳು ಒಂದಲ್ಲ ಎರಡಲ್ಲ, ಸಾವಿರ ತತ್ವಪದಗಳು. ಈ ತತ್ವಪದಗಳಿಗೆ ಸದ್ಗುರು ಭೀಮಾಶಂಕರ ಎಂಬ ಅಂಕಿತವನ್ನಿಟ್ಟು ರಚಿಸಿದ್ದಾರೆ. ಆ ತತ್ವಪದಗಳಲ್ಲಿ ನಾಡಿನ ಆಧ್ಯಾತ್ಮಿಕ ಜ್ಞಾನವನ್ನ ಉಣಬಡಿಸಿದ್ದಾರೆ. ಅವರು ಗುರುವಿನಿಂದ ಕಂಡದ್ದನ್ನ, ಗುರುವಿನಿಂದ ಕೇಳಿದ್ದನ್ನ, ಗುರುವಿನಿಂದ ಅರಗಿಸಿಕೊಂಡಿರೋ ಎಲ್ಲ ಜ್ಞಾನವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡವರು. ಆ ಬದುಕನ್ನ ಹಾಡಾಗಿಸಿಕೊಂಡವರು. ಆ ಹಾಡುಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿವೆ. ಅವೆಲ್ಲವುಗಳು ಈ ದಿನ ನಿಮ್ಮ ಮುಂದೆ ಪ್ರಕಟಗೊಳ್ಳಲಿವೆ. ಬಂಧುಗಳೇ, ತತ್ವಪದಗಳ ಟಂಕಸಾಲೆಯಾದ ಬೋರ್ಗಿ ಪುರದಾಳದ ಗುರು ಶಿಷ್ಯ ಪರಂಪರೆ ಇದೆಯಲ್ಲ, ಅವರ ಬದುಕಿನ ವಿಧಾನ, ಹೇಳಿದ ದಿವ್ಯ ಸಂದೇಶಗಳು ಮತ್ತು ರಚಿಸಿದ ತತ್ವಪದಗಳು ಅಬಬಬಬ ಅನ್ನಬೇಕು. ನಮ್ಮೆಲ್ಲರ ಆತ್ಮಶುದ್ಧಿಗೆ ಅವೆಲ್ಲ ದಾರಿ ಮಾಡಿಕೊಡ್ತಾವ. ಅಹಂಕಾರ ನಿರಸನಕ್ಕೆ ಮದ್ದನ್ನು ನೀಡ್ತಾವ. ಶರಣ ಧರ್ಮದ ಜೀವತತ್ವಕ್ಕೆ ಆದರ್ಶದ ಮೆಟ್ಟಿಲುಗಳಾಗಿವೆ ಬೋರ್ಗಿ ಪುರದಾಳದ ತತ್ವಪದ ಪರಂಪರೆ.
ಬಂಧುಗಳೇ, ಈ ಎಲ್ಲ ತತ್ವಪದದೊಳಗ ವ್ಯಕ್ತವಾಗಿರುವ ತಾತ್ವಿಕತೆ ಐತಲ್ಲ, ಬಹಳ ಅದ್ಭುತ, ಬಹಳ ಅದ್ಭುತ. ಪರಮಾತ್ಮನೊಂದಿಗೆ ಏಕೀಭಾವ ಹೊಂದುವಂಥ ಆ ಭಾವ ಸಂಕಲ್ಪ ಅದರೊಳಗದವ. ಜೀವನದ ಸಾರ್ಥಕತೆಯನ್ನ ತೋರಿಸಿಕೊಟ್ಟಾರ. ಗುರುತತ್ವದ ಒಳಹುಳುಕಿನ ಅರಿವನ್ನ ನಮಗ ಬಿಂಬಿಸಿದಾರ. ಇವೆಲ್ಲ ಆಧ್ಯಾತ್ಮಿಕತೆಯ ಶರಣ ಸಂತತನದ ಜೀವನಕ್ಕೆ ಮೌಲ್ಯಮಾಪನವಾಗಿ ಸಮಾಜಕ್ಕೆ ಕನ್ನಡಿ ಹಿಡಿಯುವ ಈ ತತ್ವಪದಗಳು ಬೋರಗಿ ಪುರದಾಳ ಗುರು ಶಿಷ್ಯ ಪರಂಪರೆಯವು ಅಂತ ಹೇಳುವಲ್ಲಿ ಹೆಮ್ಮೆ ಅನ್ನಿಸ್ತದೆ. ಈ ಧ್ವನಿ ಸುರುಳಿಯ ಉದ್ದೇಶ ನವಯುಗದಲ್ಲಿ ಧಾವಂತಕ್ಕೆ ಬಿದ್ದಿರುವ ಮನಸ್ಸುಗಳಿಗೆ ತತ್ವಪದಗಳ ಧ್ವನಿಯನ್ನ ಮುಟ್ಟಿಸುವಂಥದ್ದು, ಕೇಳುವ ಹೃದಯಕ್ಕೆ ಆಳವಾದ ಶಾಂತಿಯನ್ನ ಒದಗಿಸುವಂಥದ್ದು, ಅಂತರಂಗದ ಬೆಳಕು ಚೆಲ್ಲುವಂಥದ್ದು, ಆತ್ಮವಿಚಾರಣೆಯ ಶಕ್ತಿಯ ಸಾರವನ್ನು ಹರಡುವಂತೆ ಮಾಡುವುದು ಈ ತತ್ವಪದಗಳ ಆಶಯವಾಗಿದೆ. ಇದೆಲ್ಲ ನಮ್ಮ ತಂಡದ ಮನಸ್ಸು ಮತ್ತು ಇಚ್ಛೆಯಾಗಿದೆ. ಬಂಧುಗಳೇ, ಎಲ್ಲ ತತ್ವಪದಗಳು ನಿಮ್ಮಲ್ಲಿಗೆ ತಲುಪುವ ನಿಟ್ಟಿನೊಳಗ ನಮಗೆ ಅಬ್ಬೆ ತುಮಕೂರಿನ ಅಷ್ಟಮ ಸಿದ್ಧಿಯ ಸದ್ಗುರು ವಿಶ್ವಾರಾಧ್ಯ ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಗಂಗಾಧರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವಿದೆ. ಹಾಗೂ ಬೋರ್ಗಿಪುರದ ಶ್ರೀಮಠದ ಒಡೆಯರಾದ ಪರಮ ಪೂಜ್ಯ ತಪೋರತ್ನಂ ಶ್ರೀ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದವಿದೆ. ಹಾಗೂ ತಾಳಿಕೋಟೆಯ ಕಾಸ್ಕತೇಶ್ವರ ಶ್ರೀಮಠದ ಪರಮ ಪೂಜ್ಯರು ನಾಡಿನ ಯುವ ಜನಾಂಗವನ್ನ ಮಾರ್ಗದರ್ಶಿಸುವ ಶ್ರೀ ಸಿದ್ಧಲಿಂಗ ದೇವರು ಅವರ ಕೃಪಾ ಕಟಾಕ್ಷೆಯೊಂದಿಗೆ ಶರಣಶ್ರೀ ಯಮನೂರೇಶ್ ಮಹಿಳಾ ಸೇವಾ ಸಂಸ್ಥೆ, ಎಸ್ ಎಸ್ ವೈ ಎಂ ಸೇವಾ ಸಂಸ್ಥೆ ಹಾಗೂ ಶಿಕ್ಷಕರು ಸಾಹಿತಿಗಳು ಆಗಿರುವ ಸಾಹೇಬ್ಗೌಡ್ ಬಿರಾದಾರ್ ಅವರು ಹಾಗೂ ಪೊಲೀಸ್ ಇಲಾಖೆ ಗುರುನಾಥಗೌಡ ಬಿರಾದಾರ್ ಸಹೋದರರು ಈ ಧ್ವನಿ ಸುರುಳಿಯನ್ನ ಹೊರತಂದಿದ್ದಾರೆ. ಮುಮುಕ್ಷುಗಳೇ, ಹುಟ್ಟು ಸಾವಿನ ಕಟ್ಟು ಹರಿದು ಎಂಬ ಸಾವಿರ ತತ್ವಪದಗಳ ಗ್ರಂಥದ ಮೂಲಕ ಈ ಒಂದು ತತ್ವಪದಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಚಿತ್ತ ಶುದ್ಧಿ ತರುವಂಥ ಶಕ್ತಿಶಾಲಿ ತತ್ವಪದಗಳು ಇವಾಗಿವೆ. ಇಂಥ ಸಾತ್ವಿಕ ತಾತ್ವಿಕ ಗೀತೆಗಳಿಗೆ ರಾಗ ಸಂಯೋಜಿಸಿದವರು ನಾಡಿನ ಹೆಸರಾಂತ ಸಂಗೀತ ವಿದ್ವಾಂಸರಾದ ಪಂಡಿತ್ ದೇವೇಂದ್ರ ಕುಮಾರ್ ಪತ್ತಾರ್ ಮುಧೋಳ್ ಅವರು. ಸುಶ್ರಾವ್ಯವಾಗಿ ಹಾಡಿದವರು ಅನುಭಾವಿ ಗಾಯಕರಾದ ವಿದೂಷಿ ಶ್ರೀಮತಿ ಸಂಗೀತ ಕಟ್ಟಿ ಕುಲಕರ್ಣಿ ಅವರು, ಪಂಡಿತ್ ರವೀಂದ್ರ ಸೋರ್ಗಾವಿ ಅವರು, ಶ್ರೀಮತಿ ಬಿ ಆರ್ ಛಾಯಾ ಅವರು, ಪಂಡಿತ್ ಶಿವಾನಂದ್ ಹೆರೂರ್ ಅವರು, ಶ್ರೀಮತಿ ಶ್ರೀರಕ್ಷಾ ಅರವಿಂದ್ ಅವರು ಹಾಗೂ ಬಸವರಾಜ್ ಬೋರ್ಗಿ ಅವರು ಬಹಳ ಅದ್ಭುತವಾಗಿ ಹಾಡಿದಾರ. ನಮ್ಮೆಲ್ಲರ ಮನಸ್ಸು ಮೈ ತಣಿಸಬಲ್ಲರು. ಬಂಧುಗಳೇ, ಇದಕ್ಕೆ ತಾಂತ್ರಿಕ ಸಹಕಾರ ಸಾಹಿತ್ಯ ಕಲಾವಿದರಾದ ಸಿದ್ದರಾಮ್ ಬ್ಯಾಕೋಡ್ ಅವರು ಹಾಗೂ ಗಂಗಾಧರ್ ವಿಶ್ವಕರ್ಮ ನಾಗಾವಿ ಅವರು. ಬೆಂಗಳೂರಿನ ಪ್ರಖ್ಯಾತ ಎ ಆರ್ ಸಿ ಸ್ಟುಡಿಯೋದಲ್ಲಿ ಧ್ವನಿ ಮುದ್ರಿಸಲಾಗಿದೆ. ಕೇಳಿ ಆನಂದಿಸಿ, ಅನುಭವ ಲೋಕವನ್ನ ಸೇರಿ ಸುಖಿಸಿ. ಇದು ಬೋರಗಿ ಪುರದಾಳದ ತತ್ವಪದ ಪರಂಪರೆ. ತತ್ವಪದ ಪರಂಪರೆ ಈಗ ನಿಮ್ಮ ಮುಂದೆ. ಕೇಳಿ ಆನಂದಿಸಿ, ಅನುಭವ ಲೋಕವನ್ನ ಸೇರಿ ಸುಖಿಸಿ. ನಿಮ್ಮ ಪ್ರೀತಿಯ ಸಾಹೇಬ್ ಗೋಡ್ ಯಾ ಬಿರಾದಾರ್. ನಮಸ್ಕಾರ.